ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಶ್ರವಣ್ ಬರ್ತಾನೆ. ಬಂದ್ಬಿಟ್ಟು ಹೇಳ್ತಾ ಇರ್ತಾನೆ, ದೇವಿಯನ್ನು ಅಪ್ಪನ ನೋಡ್ಬಿಟ್ಟು ಇಲ್ಲೇನು ಮಾಡ್ತಾ ಇದ್ದೀರಾ, ಬನ್ನಿ ಗರ್ಭಗುಡಿಲಿ ಇನ್ನೇನು ಪ್ರಸಾದ ಕೊಡ್ತಾರಂತೆ ಹೋಗೋಣ ಅಂತ ಹೇಳ್ತಾ ಇರಬೇಕಾದ್ರೆ, ಬನ್ನಿ ಅತ್ತೆ ಹೋಗೋಣ ಅಂತ ಕರಿತಿರ್ಬೇಕಾದ್ರೆ ದೇವಿಯನ್ನು ಹೇಳ್ತಿರ್ತಾಳೆ, ನೀನು ಹೋಗಿರಪ್ಪು ನಾನು ಬರ್ತೀನಿ ಅಂತಂದಾಗ ಅವರಿಬ್ಬರು ಹೋದಾಗ ಈ ಕಡೆ ದೇವಿಯನ್ನು ವಾಯ್ಸ್ ಕೇಳ್ಕೊಂಡು ತುಂಬ ಹೆದರ್ಕೊಂಡು ಶಾರದಾ ಓಡೋಗ್ತಾ ಇರ್ತಾಳೆ. ಅವಳನ್ನ ನೋಡಿ ದೇವಿಯನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಇದೇನಿದು ಈ ಹೆಂಗಸು ನನ್ನ ನೋಡಿ ಈ ರೀತಿ ಓಡೋಗ್ತಿದ್ರಲ್ಲ, ಏನಾಯ್ತು ಅಂತ ಹೇಳ್ತಿರ್ಬೇಕಾದ್ರೆ ಆ ಕಡೆಯಿಂದ ಲಕ್ಷ್ಮಿ ಅಕ್ಕ ಕವಿತೆ ನೋಡ್ಕೊಂಡು ಬರ್ತಾ ಇರ್ತಾರೆ. ಈ ಅಮ್ಮ ಎಲ್ಲೋದ್ರು ಆಗಲೇ ಭಿಕ್ಷುಕನ ಜೊತೆ ಇದ್ರು, ಹಂಗಂತ ಭಿಕ್ಷುಕರು ಏನಾದರೂ ಈ ಕವಿತಕ್ಕನ ಕರ್ಕೊಂಡು ಹೋದ್ರೆ ಹೆಂಗೋ, ಮೊದಲು ಈ ಪ್ರಸಾದನ ಭೂಮಿ ಕೊಟ್ಟು ಆಮೇಲೆ ನಾನು ಇವ್ರನ್ನ ಹುಡುಕ್ಬೇಕು ಅಂತ ಒಬ್ಬರೇ ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಅಷ್ಟೊತ್ತಿಗೆ ಓ ಲಕ್ಷ್ಮಕ್ಕ ಏನು ನೀವು ಇಲ್ಲಿಂದಾಗ ದೇವೇನಿ ಮೇಡಮ್ ಚೆನ್ನಾಗಿದ್ದೀರಾ ಅಂತಂದಾಗ ನಾನು ಚೆನ್ನಾಗಿದ್ದೀನಿ, ಅಲ್ಲ ನೀವ್ಯಾಕೆ ಭೂಮಿ ಗರ್ಭಿಣಿ ಅಂತ ಗೊತ್ತಾದಾಗಿಂದ ನಮ್ಮನೆ ಕಡೆ ಬಂದೇ ಇಲ್ವಲ್ಲ ಅಂತ ಅಂದಾಗ ಲಕ್ಷ್ಮಿ ಅಕ್ಕನಿಗೆ ಶಾಕ್ ಆಗ್ತಿರುತ್ತೆ. ಏನು ಹೇಳ್ತಿದ್ದೀರಾ ಮೇಡಮ್ ಅಂತಿರ್ಬೇಕಾದ್ರೆ, ಹೌದು ನೀವು ಮೊಟಾರ್ದವರೆಲ್ಲ ಬಂದು ಬಟ್ಟೆ ಎಲ್ಲ ಕೊಟ್ಟು ಸೀಮಂತದ ಶಾಸ್ತ್ರ ಥರ ಎಲ್ಲನೂ ಮಾಡೋದ್ರು ಅಂದಮೇಲೆ ನೀವೇನಕ್ಕೆ ಬಂದಿಲ್ಲ ಅಂತ ಅಂದಾಗ ಲಕ್ಷ್ಮಿಗೆ ತುಂಬ ಟೆನ್ಷನ್ ಆಗಿ ಓಡೋಗ್ತಾ ಇರ್ತಾಳೆ. ಈ ಕಡೆ ದೇವಿಯಾನಿ ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ಭೂಮಿ ಗರ್ಭಿಣಿ ಅಂತ ಗೊತ್ತಾದ್ಮೇಲೆ ಖುಷಿ ಪಡ್ತಾರೆ ಅಂತಂದರೆ ಈ ಹೆಂಗ್ಸ್ ಯಾಕೆ ಈ ರೀತಿ ಓಡ್ತಾ ಇದ್ದಾಳಲ್ಲ, ಹಾಗಾದರೆ ಅಜಿತ್ ಮತ್ತು ಭೂಮಿ ಮದುವೆಲಿ ಏನೋ ಗುಟ್ಟಿದೆ, ಅದಂತೂ ಖಂಡಿತ, ನನಗೆ ಯಾಕೋ ಮತ್ತೆ ಅನುಮಾನ ಶುರುವಾಗ್ತಿದೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಒಂದು ಕಡೆ ಭೂಮಿ ಅಜಿತ್ ಕೇಳ್ತಾ ಇರ್ತಾಳೆ, ಅಲ್ಲ ಸಾಹೇಬ್ರೆ ಆಗ್ಲಿಂದ ನಾನು ನೋಡ್ತಾ ಇದ್ದೀನಿ, ಇಲ್ಲೇ ಕಾಯ್ಕೊಂಡು ನಿಂತಿದ್ದೀನಿ, ಅದೇನೋ ಹೇಳ್ತೀನಿ ಅಂತ ಹೇಳ್ತೀರಾ, ಇನ್ನೂ ಹೇಳಲಿಲ್ಲ, ಹೇಳೋದಾದರೆ ಹೇಳಿ, ಇಲ್ಲ ಆಮೇಲೆ ಹೇಳೋದಾದರೆ ಆಮೇಲೆ ಹೇಳಿ, ಇವಾಗ ಬನ್ನಿ ಗರ್ಭಗುಡಿ ಹತ್ರ ಪ್ರಸಾದ ಕೊಡ್ತಾ ಇದ್ದಾರೆ, ಪ್ರಸಾದ ತಿನ್ನೋಕೆ ಹೋಗೋಣ, ಹಾಗೆ ಮನೆಯವರೆಲ್ಲರೂ ಕಾಯ್ತಾ ಇದ್ದಾರೆ, ಹೋಗೋಣ ಬನ್ನಿ ಅಂತ ಅನ್ಬೇಕಾದ್ರೆ, ಹೋಗ್ಬೇಡ ಭೂಮಿ ಒಂದು ನಿಮಿಷ, ನಾನು ನಿನ್ನ ಹತ್ರ ಈ ಕ್ಷಣದಲ್ಲಿ ಈಗಲೇ ಏನೋ ಹೇಳಬೇಕು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಒಂದು ರೋಸ್ ಇಟ್ಕೊಂಡು ಕೊಡೋಕೆ ಅಂತ ಹೋಗ್ತಿರ್ಬೇಕಾದ್ರೆ, ಅಲ್ಲ ಸಾಹೇಬ್ರೆ ಆ ಕಡೆ ಈ ಕಡೆ ಯಾರೂ ಇಲ್ಲ, ಯಾರಿದ್ದಾರೆ ಅಂತ ನೀವು ಈ ಥರ ಎಲ್ಲ ಪ್ರಪೋಸ್ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇರಬೇಕಾದ್ರೆ, ಯಾರಿರಲಿ ಬಿಡಿ ನನಗನ್ಸಿದೆ ಅದಕ್ಕೆ ನಾನು ಮಾಡ್ತಾ ಇದ್ದೀನಿ ಅಂತ ಪ್ರಪೋಸ್ ಮಾಡೋಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಲಕ್ಷ್ಮಿ ಕೋಪ ಮಾಡ್ಕೊಬಂದು ಭೂಮಿ ಕೆನ್ನೆಗೆ ಒಡೆದೇ ಬಿಡ್ತಾಳೆ. ತುಂಬ ಶಾಕಿಂದ ಅಜಿತ್ ಕೇಳ್ತಾ ಇರ್ತಾನೆ, ಲಕ್ಷ್ಮಿ ಅಕ್ಕ ಏನು ಮಾಡ್ತಿದ್ದೀರಾ ಅಂತ ನಿಮಗೆ ಅರಿವಿದ್ಯಾ ಅಂತ ಅನ್ಬೇಕಾದ್ರೆ, ನೋಡಿ ಸಾಹೇಬ್ರೆ ಈ ವಿಷಯಕ್ಕೆ ನೀವು ಬರಬೇಡಿ, ನಾನು ನಮ್ಮ ಭೂಮಿ ಜೊತೆ ಮಾತಾಡಬೇಕು ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಭೂಮಿ, ನಿಜವಾಗ್ಲೂ ಬಸ್ರಿ ಆಗಿದೆಯಾ? ನಾನು ತಿರುಪತಿಗೆ ಹೋಗಿರ್ಬೇಕಾದ್ರೆ ನಮ್ಮ ಮಠದವರೆಲ್ಲರೂ ಸಹ ಬಂದು ಬೈಕೆ ಬುತ್ತಿನ ಕೊಟ್ಟೋದ್ರಂತೆ, ಇದು ನಿಜನಾ ಅಂತ ಅನ್ಬೇಕಾದ್ರೆ, ಇದೆಲ್ಲ ನಿಮಗೆ ಯಾರು ಹೇಳಿದ್ದು ಅಂತ ಅನ್ಬೇಕಾದ್ರೆ, ಯಾರು ಹೇಳಿದ್ದು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹಾಗಾದರೆ ನೀನು ಬಸ್ರಿ ಆಗಿರೋದು ನಿಜ ಅಲ್ವಾ ಅಂತ ಕಣ್ಣೀರು ಹಾಕೊಂಡು ಲಕ್ಷ್ಮಿ ಅಕ್ಕ ಕೇಳ್ತಾ ಇರ್ತಾಳೆ. ಹಾಗೆ ನಾನು ದೇವಯಾನಿ ಮೇಡಮ್ ಹೇಳ್ಬೇಕಾದ್ರೆ ನಂಬಲಿಲ್ಲ, ಆದರೆ ಇವಾಗ ನನಗೆಲ್ಲ ಅರ್ಥ ಆಗ್ತಿದೆ ಅಂತಂದಾಗ ನನ್ನ ಮಾತು ಕೇಳಿ ಲಕ್ಷ್ಮಿ ಅಕ್ಕ ಪ್ಲೀಸ್ ಅನ್ಬೇಕಾದ್ರೆ, ಮಾತಾಡಬೇಡ ಭೂಮಿ ನೀನು ಆಯಿತಾ, ನಮ್ಮ ಸಾಹೇಬ್ರೆ ನಮ್ಮ ಸಾಹೇಬ್ರೆ ಅಂತ ಅನ್ಬೇಕಾದ್ರೆ ನಾನು ನಿನ್ನ ಎಚ್ಚರಿಕೆ ಕೊಟ್ಟಿದ್ದೆ, ಆದರೂ ಸಹ ಗೌರವದಿಂದ ನೀನು ಮಾತಾಡ್ತಿದ್ಯಾ ಅಂತ ನಾನು ಅಂದ್ಕೊಂಡಿದ್ದೆ, ನನ್ನ ನಂಬಿಕೆನ ನೀನು ಮುರಿದ್ಬಿಟ್ಟೆ, ಪ್ರೀತಿ ಗೀತಿ ಏನೂ ಇಲ್ಲ ಇವ್ರ ಮೇಲೆ ಅಂತ ಹೇಳ್ತಿದ್ದೆಲ್ಲ, ಇವಾಗ ಬಸ್ರಿಯಾಗಿ ನಿಂತಿದ್ಯಲ್ಲ, ಭಾಗ್ಯಕ್ಕನಿಗೆ ನಾನು ಮಾತು ಕೊಟ್ಟಿದ್ದೆ ನನ್ನ ಮಗಳ ಥರ ನೋಡ್ಕೋತೀನಿ ಅಂತ, ಇವಾಗ ನಾನು ಯಾವ ಮುಖ ಹೊತ್ಕೊಂಡು ನಾನು ಅವಳಿಗೆ ಮಾತಂತ ಕೊಟ್ಟಿದ್ದೆ ಅಂತ ಹೇಳಿ ನೀನೇ ಹೇಳು ನೋಡೋಣ, ನಾನು ಯಾವ ಮುಖ ಹೊತ್ಕೊಂಡು ಭಾಗ್ಯಕ್ಕನ ಹತ್ರ ಹೋಗ್ಲಿ ಅಂತ ಕಣ್ಣೀರಾಗ್ತಾ ಇರ್ತಾಳೆ.
ಅಲ್ಲ, ಇದು ಒಂದು ವರ್ಷದ ಕಾಂಟ್ರಾಕ್ಟ್ ಮದುವೆ ಅಂತ ನಿನಗೂ ಗೊತ್ತು. ಹಂಗಿರ್ಬೇಕಾದ್ರೆ ನೀನು ಒಂದು ವರ್ಷದಲ್ಲಿ ಪ್ರೆಗ್ನೆಂಟ್ ಆದರೆ ಮುಂದೆ ಅಪ್ಪ ಯಾರು ಅಂತ ಕೇಳಿದ್ರೆ ಆ ಮಗುಗೆ ಏನಂತ ಉತ್ತರ ಕೊಡ್ತೀಯಾ? ನಿಮ್ಮಮ್ಮನಿಗೆ ಯಾವ ರೀತಿ ಮುಖ ತೋರಿಸ್ತೀಯಾ? ನೀನೇ ಹೇಳು ಅಂತ ಅನ್ಬೇಕಾದ್ರೆ ನನ್ನ ಮಾತು ಕೇಳಿ ಲಕ್ಷ್ಮಕ್ಕ ಅಂತ ಹೇಳಕ್ಕೋದ್ರೆ ನೀನು ಮಾತಾಡ್ಬೇಡ ಭೂಮಿ ಅಂತ ಮತ್ತೆ ಭೂಮಿ ಬಾಯಿನ ಮುಚ್ಚಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಹೇಳ್ತಾ ಇರ್ತಾನೆ, ನನ್ನ ಮಾತು ಕೇಳಿ ಲಕ್ಷ್ಮಕ್ಕ ಆಗಲ್ಲ ಅಂತ ಸತ್ಯ ಹೇಳಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಬಂದೇ ಬಿಡ್ತಾರೆ. ಅವ್ರನ್ನ ನೋಡಿ ಅಜಿತ್ಗೆ ಶಾಕ್ ಆಗ್ತಿರ್ಬೇಕಾದ್ರೆ ಸಂಗೀತ ತುಂಬ ಕೋಪ ಮಾಡಿಕೊಂಡು ಅಜಿತ್ ಹತ್ರ ಬಂದು, ಏನು ಮಾತಾಡ್ತಾ ಇದ್ದೀರಾ ಅಜಿತ್, ನೀನೇನು ಮಾತಾಡ್ತಿದ್ದೀಯಾ? ಭೂಮಿ ಲಕ್ಷ್ಮಿ ಅಕ್ಕ ಏನೋ ಹೇಳ್ತಾ ಇದ್ರಲ್ವಾ, ಎಲ್ಲ ಮುಗಿದ್ಮೇಲೆ ನನಗೆ ಯಾಕೆ ಹೇಳ್ತೀರಾ ಅಂತ ಏನೋ ಕಣ್ಣೀರು ಹಾಕೊಂಡು ಹೇಳ್ತಾ ಇದ್ರಿ ಅಂತ ಸತ್ಯ ಏನಿದೆ ಏನು ಹೇಳು ಭೂಮಿ ಅಂತ ಕೇಳ್ತಿರ್ಬೇಕಾದ್ರೆ ಇವರಿಗೆಲ್ಲ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗ ಲಕ್ಷ್ಮಿ ಹೇಳ್ತಾ ಇರ್ತಾಳೆ, ಸಂಗೀತಮ್ಮ ನಿಮ್ಮ ಹತ್ರ ನಾನು ಏನೋ ವಿಷಯ ಹೇಳಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಅಜಿತ್ ಹೇಳ್ತಾ ಇರ್ತಾನೆ, ಅದೇನು ಗೊತ್ತಮ್ಮ, ಭೂಮಿ ಹೊಟ್ಟೆಲಿ ಮಗು ಇಲ್ಲ ಅಂತ ಕೇಳಿ ಅವರಿಗೆ ತುಂಬ ಶಾಕ್ ಆಯ್ತಂತೆ. ಇವರು ತಿರುಪತಿ ಹೋಗಿರ್ಬೇಕಾದ್ರೆ ಭೂಮಿ ಪ್ರೆಗ್ನೆಂಟ್ ಅಂತ ಹೇಳ್ತಾ ಇದ್ವಲ್ಲ, ಆದರೆ ರಿಪೋರ್ಟಲ್ಲಿ ಅದು ಪ್ರೆಗ್ನೆಂಟ್ ಅಲ್ಲ ಅಂತ ಗೊತ್ತಾಯಿತು. ಆದರೆ ಇವರಿಗೆ ಆ ವಿಷಯ ಇನ್ನೂ ಗೊತ್ತಿರಲಿಲ್ಲ. ದೇವ್ಯಾನಿ ಅತ್ತೆ ಪ್ರೆಗ್ನೆಂಟ್ ಅಂತ ಹೇಳಿದ್ರಲ್ಲ, ಅದಕ್ಕೆ ನಮ್ಮಿಬ್ರಿಗೂ ಕಂಗ್ರಾಟ್ಸ್ ಹೇಳಕ್ಕೆ ಅಂತ ಬರ್ತಾಯಿದ್ರು. ಅಷ್ಟೊತ್ತಿಗೆ ಭೂಮಿ ನನ್ನ ಹೊಟ್ಟೆಲಿ ಮಗು ಇಲ್ಲ ಅಂತ ಹೇಳಿದ್ದಲ್ಲ, ಅದಕ್ಕೆ ಅವರು ತುಂಬ ಬೇಜಾರಾಗಿ ಆ ರೀತಿ ಬೈತಾ ಇದ್ರು ಅಷ್ಟೇ ಅಂತ ಹೇಳ್ಬೇಕಾದ್ರೆ ಲಕ್ಷ್ಮಿಗೆ ತುಂಬ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಹಾಗೆ ನೀವಿಬ್ಬರು ಮಗುನ ಈ ರೀತಿ ಮಾಡಿಬಿಟ್ರಲ್ಲ ಅಂತ ಕಣ್ಣೀರಾಗ್ತಾಯಿದ್ರು. ನಿಮಗೆಲ್ಲ ಅರ್ಥ ಆಯಿತು ಅಂತ ಅನಿಸ್ತೀನಿ, ನಿಮಗೆಲ್ಲ ಎಷ್ಟು ಬೇಜಾರಾಗಿದೆ ಅಂತ ಗೊತ್ತು. ಅದಕ್ಕೆ ಲಕ್ಷ್ಮಿ ಅಕ್ಕ ಈ ರೀತಿ ಮಾಡ್ಕೊಂಡ್ರಲ್ಲ ಅಂತ ನಮ್ಮನ್ನು ಬೈತಾಯಿದ್ರು. ಏನು ಗೊತ್ತಾ ಲಕ್ಷ್ಮಿ ಅಕ್ಕ, ಮನೆಯವರೆಲ್ಲರೂ ಸಹ ನಮ್ಮಿಬ್ಬರು ಮೊದಲನೇ ಮಗು ನಿರೀಕ್ಷೆಗೋಸ್ಕರ ಕಾಯ್ತಾ ಇದ್ರು. ಹಾಗೆ ಮನೆಯವರೆಲ್ಲರೂ ಸಹ ಬರ್ಸ್ರಿ ಬೈಕೆ ಅಂತ ಬುತ್ತಿ ಎಲ್ಲ ರೆಡಿ ಮಾಡಿದ್ರು. ಆವಾಗ ಡಾಕ್ಟರ್ ಕಾಲ್ ಮಾಡಿ ಹೇಳಿದ್ರು, ಏನೋ ಟೆಕ್ನಿಕಲ್ ರಿಪೋರ್ಟಿಂದ ಆ ಥರ ಬಂದಿದೆ, ಭೂಮಿ ನಿಜವಾಗ್ಲೂ ಪ್ರೆಗ್ನೆಂಟ್ ಅಲ್ಲ ಅಂತ ಹೇಳಿದ್ರು. ಅವಾಗ ಮನೆಯವ್ರಿಗೆಲ್ಲರಿಗೂ ತುಂಬ ಬೇಜಾರಾಯಿತು ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ನನ್ನ ಹಣೆಗೂ ನಾನು ಪ್ರೆಗ್ನೆಂಟ್ ಆಗಿರಲಿಲ್ಲ ಲಕ್ಷ್ಮಿ ಅಕ್ಕ ಅಂತ ಪ್ರಾಮಿಸ್ ಮಾಡ್ತಿರ್ಬೇಕಾದ್ರೆ ಸಂಗೀತ ಹೇಳ್ತಾ ಇರ್ತಾಳೆ, ನಮಗೆಲ್ಲ ಎಷ್ಟು ಬೇಜಾರಾಗಿದೆ, ನಿಮಗೂ ಅಷ್ಟೇ ಬೇಜಾರಾಗಿದೆ ಅಂತ ನನಗೆ ಗೊತ್ತು, ಸಮಾಧಾನ ಮಾಡ್ಕೊಡಿ ಅಂತ ಹೇಳ್ತಾ ಇರ್ತಾಳೆ. ನೀವು ಇದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ, ಇವರು ಮಕ್ಕಳು ಬೇಡ ಅಂತ ಏನು ಹೇಳ್ತಿಲ್ವಲ್ಲ, ಮುಂದಕ್ಕೊಂದಲ್ಲ ಒಂದು ದಿನ ಮಾಡ್ಕೋತಾರೆ, ನಂಬಿಕೆ ಇಟ್ಕೊಳ್ಳಿ. ಇವಾಗ ವಿಷಯನೆಲ್ಲ ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಬನ್ನಿ, ಎಲ್ಲರೂ ಪ್ರದಕ್ಷಿಣೆ ಹಾಕೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ನನ್ನ ಕಡೆ ಸತ್ಯಣ್ಣನ ಹತ್ರ ಅಜಿತ್ ಹೇಳ್ತಾ ಇರ್ತಾನೆ, ಏನು ಸತ್ಯಣ್ಣ ಹಿಂಗಾಗೋಗ್ಬಿಡ್ತು, ನಾನೇನೋ ನನ್ನ ಪ್ರೀತಿ ವಿಷಯನ ಭೂಮಿಗೆ ಹೇಳ್ಕೊಳ್ಳೋಣ ಅಂತ ಅನ್ಕೊಂಡೆ, ದೇವರು ಹೂ ವರ ಕೊಟ್ಟಾಗ ತನ್ನ ಪ್ರೀತಿ ವಿಷಯನ ಹೇಳ್ಕೊಬೋದು ಅಂತ ಹೇಳ್ತಾ ಇದ್ರೆ ದೇವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡ್ರೆ ಏನೇನೋ ಆಗೋಯ್ತು ಅಂತ ಅಂದಾಗ ಆ ದೇವ್ರು ಹೊರ ಕೊಟ್ಟರು ಈ ವಾತ್ಸಲ್ಯ ಕಾಲೋನಿ ಲಕ್ಷ್ಮಿ ಅಕ್ಕ ವರ ಕೊಡಲಿಲ್ಲ ಬಿಡು ನಿನಗೆ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಸತ್ಯಣ್ಣ, ನನ್ನ ಭೂಮಿಗೆ ಇವ್ರು ಹೊಡಿತಾರಲ್ವಾ, ಸಿಗ್ಲಿ ಅಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಆ ಕಡೆ ಈ ಕಡೆ ಅವ್ರನ್ನ ಹಾಕೊಂಡು ರುಬ್ಬಿಡ್ತೀನಿ ಅಂತ ಅಜಿತ್ ಹೇಳ್ತಿರ್ಬೇಕಾದ್ರೆ ಇನ್ನೊಂದು ಕಡೆ ಭೂಮಿ ಹೋಗ್ತಿರ್ಬೇಕಾದ್ರೆ ಕೈ ಹಿಡಿದು ಎಳೆದು ಲಕ್ಷ್ಮಿ ಅಕ್ಕ ಹೇಳ್ತಾ ಇರ್ತಾಳೆ, ನಿನ್ನ ಹತ್ರ ಮಾತಾಡಬೇಕು, ಒಂದು ನಿಮಿಷ ನಿಂತ್ಕೋ ಭೂಮಿ, ನೀನು ಅಪ್ಪಟ ಅಪರಂಜಿ ಅಂತ ನನಗೆ ಗೊತ್ತು, ಆದರೂ ಸಹ ನಿನ್ನ ಮೇಲೆ ಕೈ ಮಾಡಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸು, ನನಗೆ ನಾನೇ ಶಿಕ್ಷೆ ಕೊಟ್ಕೋತೀನಿ ಅಂತ ಕೆನ್ನೆಗೆ ಹೊಡ್ಕೋತಿರ್ಬೇಕಾದ್ರೆ ಅಕ್ಕ ಪ್ಲೀಸ್ ಪರವಾಗಿಲ್ಲ ಬಿಡಿ ಅಂತ ಹೇಳ್ತಾ ಇರ್ತಾಳೆ. ಆದರೂ ಸಹ ನಿನ್ನ ಭವಿಷ್ಯದ ಪ್ರಶ್ನೆಗೋಸ್ಕರ ನಾನೊಂದು ಪ್ರಶ್ನೆನ ಕೇಳ್ತಾ ಇದ್ದೀನಿ, ನಿನ್ನ ಭವಿಷ್ಯ ನನಗೆ ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಬಿಟ್ಟಿದೆ, ಈ ಒಪ್ಪಂದದ ಮದುವೆ ಮುಗಿಯೋವರೆಗೂ ನೀನು ಖಂಡಿತ ಬಸ್ರಿ ಆಗಲ್ಲ ತಾನೆ ಅಂತ ಅಂದಾಗ, ಖಂಡಿತ ನಾನು ಆಗಲ್ಲಕ್ಕ, ಏನು ಗೊತ್ತಾ ಸಾಹೇಬ್ರ ಮೇಲೆ ನನಗೆ ತುಂಬ ಗೌರವ ಇದೆ, ಹಾಗಂತ ನಾನು ಒಪ್ಪಂದದ ಮದುವೆ ಆಗಿದ್ದೀನಿ ತಕ್ಷಣ ಎಲ್ಲನೂ ನಾನು ಮರೆಯಲ್ಲ ಅಕ್ಕ, ಒಪ್ಪಂದದ ಮದುವೆಯಾಗಿ ಯಾವ ರೀತಿ ಅವ್ರ ಮನೆಗೆ ಹೋಗಿದ್ದೀನೋ ಅದೇ ರೀತಿ ನಾನು ವಾಪಸ್ ಬರ್ತೀನಿ, ಅವ್ರನ್ನ ಗಂಡ ಅಂತ ಯಾವತ್ತೂ ಸಹ ನಾನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಜಿತ್ಗೆ ತುಂಬ ಶಾಕ್ ಆಗ್ತಾ ಇರುತ್ತೆ.
ಹಾಗೆ ಅಕ್ಕ, ನಿನಗೆ ಮಾತು ಕೊಡ್ತಾಯಿದ್ದೀನಿ, ನಿನ್ನ ಮಾತಿನಂತೆ ನಾನು ಖಂಡಿತ ಏನು ಮಾಡಬೇಕು ಅದನ್ನು ಮಾಡ್ತೀನಿ, ನಾನು ಯಾವತ್ತೂ ಸಹ ಅವ್ರನ್ನ ಗಂಡ ಅಂತ ಒಪ್ಕೊಳ್ಳಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ಗೆ ತುಂಬ ಶಾಕಾಗಿ ತುಂಬ ಬೇಜಾರಿಂದ ಹೊರಟೋಗೇ ಬಿಡ್ತಾನೆ. ಸರಿ, ನನಗೆ ಇವಾಗ ಸಮಾಧಾನ ಆಯಿತು, ನಡಿ ಎಲ್ಲರೂ ಗರ್ಭಗುಡಿಲಿ ಕಾಯ್ತಾ ಇರ್ತಾರೆ, ಪ್ರಸಾದ ಇಸ್ಕೊಳ್ಳೋಣ, ಹಾಗೆ ತಿರುಪತಿಯಿಂದ ಪ್ರಸಾದ ತಂದಿನಿ, ಮನೆಯವ್ರಿಗೆಲ್ಲರಿಗೂ ಕೊಡುವಂತೆ ಅಂತ ಹೇಳ್ಬೇಕಾದ್ರೆ ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳಬೇಕು, ಬೇಜಾರು ಮಾಡ್ಕೋಬೇಡಿ ಲಕ್ಷ್ಮಿ ಅಕ್ಕ, ಏನು ಗೊತ್ತಾ ನಿಮಗೆ ಈ ಥರ ಅನುಮಾನ ಏನಾದರೂ ಬಂದರೆ ನನ್ನನ್ನು ಮಾತ್ರ ಕೇಳಿ, ಸಾಹೇಬ್ರ ಮುಂದೆ ಕೇಳ್ಕೋಬೇಡಿ, ಏಕೆಂದರೆ ಅವ್ರು ತುಂಬ ನೊಂದ್ಕೋತಾರೆ ಅಂತ ಅಂದಾಗ ಸರಿ ಪರವಾಗಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕವಿತಕ್ಕ ಎಲ್ಲಿ ಅಂತ ಅನ್ಬೇಕಾದ್ರೆ ನನ್ನ ಜೊತೆನೇ ಬಂದರು, ಆದರೆ ಇವಾಗ ಕಾಣ್ತಾ ಇಲ್ಲ, ಮೊದಲು ನೀನು ನಡಿಯಲ್ಲಿ ಗರ್ಭಗುಡಿ ಹತ್ರ ಎಲ್ಲರೂ ಕಾಯ್ತಾ ಇರ್ತಾರೆ, ಆಮೇಲೆ ನಾವು ಕವಿತಕ್ಕನ ಹುಡ್ಕೋಣ ಅಂತ ಬಂದಾಗ ಎಲ್ಲರೂ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾ ಇರ್ತಾರೆ. ಅಷ್ಟೊತ್ತಿಗೆ ಸಂಗೀತ ಹೇಳ್ತಾ ಇರ್ತಾಳೆ, ಛೇ ನಮ್ಮ ನಚ್ಚಿ ಹಾಸ್ಪಿಟಲ್ಗೆ ಹೋಗ್ಬಿಟ್ಟ, ಏನೋ ಎಮರ್ಜೆನ್ಸಿ ಕೇಸ್ ಅಂತ ಹೋದ, ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಅವನನ್ನ ನಾವು ತುಂಬ ಮಿಸ್ ಮಾಡ್ಕೋತಿದ್ದೀವಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಲಕ್ಷ್ಮಕ್ಕ, ಇದು ತಿರುಪತಿ ಪ್ರಸಾದ ಎಲ್ಲರಿಗೂ ಕೊಟ್ಬಿಡಿ ಸಂಗೀತಮ್ಮ ಅಂತ ನಾನೇನು ಹೊರಡ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಹಾಗೆ ಕವಿತಕ್ಕನ ಹುಡ್ಕೊಂಡು ಹೋಗ್ಬೇಕು, ಬರ್ತೀನಿ ಭೂಮಿ, ಆಮೇಲೆ ಅಂಗಡಿಗೆ ಬರ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ ಸರಿ ನೀವು ಬಂದಿದ್ದು ಒಳ್ಳೇದಾಯಿತು ಹೋಗಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಅಜಿತ್ತು, ನಾನು ಸಹ ಸ್ಟೇಷನ್ಗೆ ಹೋಗ್ತೀನಿ ಅಮ್ಮ ಅಂತ ಅನ್ಬೇಕಾದ್ರೆ ಈ ಕಡೆ ಏನಕ್ಕೆ ಹೋಗ್ತಾ ಇದೆಯಾ, ಇರು ನೀನು ಮನೆಗೆ ಬಂದು ಹೋಗ್ಬೋದಲ್ವಾ ಅಂತ ಈ ಕಡೆ ಶ್ರವಣ್ ಹೇಳ್ತಿರ್ಬೇಕಾದ್ರೆ ತನ್ನ ಪಾಡಿಗೆ ತಾನು ಸುಮ್ಮನೆ ಅಜಿತ್ತು ಹೋಗ್ತಾ ಇದ್ದರೆ ಭೂಮಿ ಅಲ್ಲ ಸಾಹೇಬ್ರೆ ಅಂತ ಹೇಳ್ತಾ ಇದ್ರು, ಸುಮ್ಮನೆ ಹೋಗ್ತಾ ಇರ್ತಾನೆ. ಅಲ್ಲ ನನಗೇನೋ ಹೇಳ್ಬೇಕು ಅಂತ ಅಂದ್ಕೊಂಡಿದ್ರು ಇವಾಗ ಸುಮ್ಮನೆ ಹೋಗ್ತಿದ್ದಾರಲ್ಲ ಏನಾಯಿತು ಅಂತ ಬೇಜಾರು ಮಾಡ್ಕೋಬೇಕಾದ್ರೆ ಸತ್ಯಣ್ಣ ತನ್ನ ಮನಸ್ಸಲ್ಲಿ ಹೇಳ್ಕೊತಿರ್ತಾನೆ, ನಿನ್ನನ್ನು ಲೈಫ್ ಲಾಂಗು ಕೈ ಹಿಡಿದು ನಡೆಸೋ ಆಸೆ ನಮ್ಮ ಹುಡುಗನಿಗೆ, ಆದರೆ ನೀನೇ ಗೊತ್ತಿದ್ದಲೇ ಲಕ್ಷ್ಮಿ ಅಕ್ಕಂಗೆ ಏನೇನೋ ಮಾತು ಕೊಟ್ಬಿಟ್ಟೆ ಅಂತ ಹೇಳ್ಕೊತಾ ಇರ್ತಾನೆ. ಹಾಗೆ ಒಂದು ಕಡೆ ಅಪ್ಪನೂ ಸಹ ನನ್ನ ಗಂಡನ ಮನೆಗೆ ಹೊರಡ್ತೀನಿ ಅಂದಾಗ ಸರಿ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ನೋಡು ಭೂಮಿ, ಬೇಜಾರು ಮಾಡ್ಕೋಬೇಡ, ಅಜಿತ್ ಏನೋ ಎಮರ್ಜೆನ್ಸಿ ಅಂತ ಹೋಗಿದ್ದಾನೆ, ನಾಳೆಯಿಂದ ಕೆಲ್ಸಕ್ಕೆ ಹೋಗಿವಂತೆ, ಈಗ ನಮ್ಮ ಜೊತೆ ಮನೆಗೆ ಬಾ ಅಂತ ಎಲ್ಲರೂ ಹೋಗ್ತಾ ಇರಬೇಕಾದ್ರೆ ದೇವ್ಯಾನಿ ಅಪ್ಪು ಮಾತ್ರ ದೇವಸ್ಥಾನದಲ್ಲೇ ಉಳ್ಕೋತಾರೆ. ಆಗ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ನನಗೇನೋ ತುಂಬ ಅನುಮಾನ ಬರ್ತಿದೆ, ನನ್ನ ಗಂಡನ ಮನೇಲಿ ಇದ್ದರೂ ಸಹ ಇಲ್ಲಿನ ಪ್ರಶ್ನೆ ಹಾಗೆ ನನ್ನನ್ನು ಕಾಡ್ತಾ ಇದೆ, ಅಜಿತ್ ಬೇಜಾರು ಮಾಡ್ಕೋತಾನೆ ಅಂತ ಇಲ್ಲಿಗೆ ಬಂದೆ, ಭೂಮಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಏನೇನೋ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಆದರೆ ಎಲ್ಲ ಎಡವಟ್ಟಾಗೋಯ್ತು. ಅಲ್ಲ ತನ್ನ ಮಗಳ ಥರ ಲಕ್ಷ್ಮಿ ಅಕ್ಕ ಭೂಮಿನ ನೋಡ್ಕೋತಿದ್ಲು ಅತ್ತೆ, ಆದರೆ ಈಗ ಪ್ರೆಗ್ನೆಂಟ್ ಅನ್ನೋ ವಿಷಯ ಕೇಳಿ ಯಾಕೆ ಕೋಪ ಮಾಡ್ಕೊಂಡ್ಲು, ಏನೋ ಇದೆ ಅಂತ ದೇವಿಯಾನಿಗೆ ಹೇಳ್ತಾ ಇರ್ತಾಳೆ. ಆಗ ದೇವ್ಯಾನಿ ಹೇಳ್ತಾ ಇರ್ತಾಳೆ, ನನಗೂ ಯಾಕೋ ಹಂಗೆ ಅನಿಸ್ತಿದೆ, ನನ್ನ ಮೂಲಕ ಲಕ್ಷ್ಮಿಗೆ ನಾನು ಪ್ರೆಗ್ನೆಂಟ್ ಆಗಿದ್ದಾಳೆ ಭೂಮಿ ಅಂತ ಹೇಳಿದರೆ ತುಂಬ ಕೋಪ ಮಾಡ್ಕೊಂಡು ಬಂದ್ಲು, ಹಾಗಾದರೆ ಏನೋ ಇವ್ರ ಮದುವೆ ರಹಸ್ಯ ಇದೆ ಅಂತ ಅನ್ಬೇಕಾದ್ರೆ ಖಂಡಿತ ಇದೆ ಅತ್ತೆ, ಏನೋ ಕ್ಲೈಮ್ಯಾಕ್ಸ್ ಮುಂದಕ್ಕೆ ಖಂಡಿತ ಇದೆ ಅಂತ ನಗಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ಅಪೇಕ್ಷೆ ಒಂದು ವಿಡಿಯೋನ ದೇವಿಯನ ಮೊಬೈಲ್ಗೆ ಕಳಿಸ್ತಾಳೆ. ನೋಡಿ ಅತ್ತೆ ಒಂದು ವಿಡಿಯೋನ ಕಳಿಸಿದ್ದೀನಿ, ಅದನ್ನು ಆದಷ್ಟು ಬೇಗ ಅಜ್ಜಿ ಕಳಿಸಿ, ಆವಾಗಿದೆ ಮಜಾ ಅಂತಂದಾಗ ಗುಡ್ ಜಾಬ್ ಗುಡ್ ಜಾಬ್ ಅಂತ ಹೇಳ್ಕೊಂಡು ಖುಷಿಯಿಂದ ಈ ಕಡೆ ಅಜ್ಜಿ ಹತ್ರ ಬರ್ತಾ ಇರ್ತಾಳೆ. ಅಜ್ಜಿ ಅಚ್ಚುಕಟ್ಟಾಗಿ ವಸುದೇವ ಕುಟುಂಬ ಸೀರಿಯಲ್ ನೋಡ್ಕೊಂಡು ಎಂಜಾಯ್ ಮಾಡ್ತಿರ್ಬೇಕಾದ್ರೆ, ಏನು ದೇವ್ಯಾನಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಸೀರಿಯಲ್, ನೀನು ಏನಾದರೂ ನೋಡ್ತೀಯಾ ಅಂತ ಅಂದಾಗ, ಅಯ್ಯೋ ಬಿಡಿ ಅತ್ತೆ, ಅದಕ್ಕಿಂತ ಥ್ರಿಲ್ಲಿಂಗಿರೋ ವೀಡಿಯೋಸು ನಮ್ಮನೇಲೇ ನಡೀತಾ ಇದೆಯಲ್ಲ ಅಲ್ವಾ ಅನ್ಬೇಕಾದ್ರೆ ಏನು ಹೇಳ್ತಿದ್ಯಾ ಅಂತ ಅಂದಾಗ, ಭೂಮಿನ ನಾನು ನನ್ನ ಮಗಳು ಅಂತ ಅಂದ್ಕೊಂಡು ಇಷ್ಟಪಡ್ತಾ ಇದ್ದೀನಿ, ಅದು ನಿಮಗೂ ಗೊತ್ತು, ಏನು ಗೊತ್ತಾ, ನಿಮ್ಮಿಬ್ಬರಿಗೂ ಮಗು ಆಗ್ತಿದೆಯಾ ಅಂತ ಕೇಳ್ತಿರ್ಬೇಕಾದ್ರೆ ಅವರಿಬ್ಬರು ರಿಯಾಕ್ಷನ್ನ ನೋಡಬೇಕಿತ್ತು ಅತ್ತೆ. ಈಗ ಅಪ್ಪು ವಿಡಿಯೋ ಕಳಿಸಿದಲ್ಲ ಅದನ್ನು ನೋಡಿ ಅಂತ ಅಂದಾಗ ಅದನ್ನು ನೋಡಿ ಈ ಕಡೆ ಅಜ್ಜಿಗೆ ಶಾಕ್ ಆಗ್ತಿದೆ. ಅಲ್ಲ, ಇವರಿಬ್ಬರು ಗಂಡ ಹೆಂಡತಿ, ಅದರಲ್ಲೂ ಮೊದಲನೇ ಮಗು ಹುಡ್ತಾ ಇದೆ ಅಂತ ಅನ್ಬೇಕಾದ್ರೆ ಯಾವ ರೀತಿ ಖುಷಿಯಿಂದ ಇರಬೇಕು ಅಂಥದ್ರಲ್ಲಿ ಇವರಿಬ್ಬರು ರಿಯಾಕ್ಷನ್ ನೋಡಿ ಯಾವ ಥರ ಇದೆ ಅಂತ ದೇವಿಯಾನಿ ಹೇಳ್ತಾ ಇರಬೇಕಾದ್ರೆ ಅಜ್ಜಿಗೆ ಶಾಕ್ ಆಗ್ತಾ ಇದೆ. ಹೌದು, ನಾನು ಅವತ್ತು ಗಮನಿಸಿದೆ, ಆದರೆ ಏನು ಕೇಳಲಿಲ್ಲ ಅಂತ ಅನ್ಬೇಕಾದ್ರೆ, ಹೌದಾ ಅತ್ತೆ, ಹಾಗಾದರೆ ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಿದೆ ಅಂತ ಅನಿಸುತ್ತೆ, ಇದನ್ನು ನೋಡಿ ಬೇಕಾದರೆ ಇವರಿಬ್ಬರು ನಿಜವಾದ ಗಂಡ ಹೆಂಡತಿ ಅಲ್ಲ ಅಂತ ಅನಿಸುತ್ತೆ ಅಂತ ಅಂದಾಗ ಅಜ್ಜಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ನೋಡಿ ರಿಪೋರ್ಟು ಸಹ ಫೇಕ್ ಅಂತ ಬಂದಾಗ ಇವಳ ರಿಯಾಕ್ಷನ್ ಯಾವ ಥರ ಇತ್ತು ನೋಡಿ, ಹಾಗಾದರೆ ಇವಳಿಗೆ ಖಂಡಿತ ನಾನು ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಷಯ ಗೊತ್ತಿತ್ತು, ಇದನ್ನೆಲ್ಲ ಅಪ್ಪು ಹೇಳಿದ್ದು ಅಂತ ಅಂದಾಗ ಅಜ್ಜಿ ತುಂಬ ಕೋಪ ಮಾಡ್ಕೊಂಡು, ನೋಡು ದೇವ್ಯಾನಿ, ಆ ಅಪ್ಪುಗಂತೂ ಬುದ್ಧಿ ಇಲ್ಲ, ಗಂಡನ ಮನೆಯೆಲ್ಲ ಅಚ್ಚುಕಟ್ಟು ಸಂಸಾರ ಮಾಡಿದ್ಬಿಟ್ಟು ಯಾವಾಗಲೂ ಇಲ್ಲಿಗೆ ಬರ್ತಾಳೆ, ಅವಳ ಮಾತನ್ನ ಕೇಳ್ಕೊಂಡು ನೀನು ಈ ರೀತಿ ಮಾತಾಡ್ತಿದ್ಯಲ್ಲ, ನಿನಗೂ ಬುದ್ಧಿ ಇಲ್ವಾ ಅಂತ ಅನ್ಬೇಕಾದ್ರೆ ದೇವ್ಯಾನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗ ಅಜಿತ್ ನಾನು ಅವತ್ತು ಕ್ವಶನ್ ಕೇಳಿದ್ದಕ್ಕೆ ಮೊದಲನೇ ಮಗು ಬಂದರೆ ಯಾವ ರೀತಿ ಆಗುತ್ತೆ ಅಂತ ಅನುಭವ ನನಗೆ ಹೇಳೋಕ್ಕಾಗ್ತಿಲ್ಲ ಅಜ್ಜಿ ಅಂತ ಅವತ್ತೇ ಅವನು ಉತ್ತರ ಕೊಟ್ಟ. ಅಂದಮೇಲೆ ನೀನು ಅಪ್ಪು ತೋರಿಸಿರೋ ವಿಡಿಯೋ ಎಲ್ಲ ತೋರಿಸಿ ನನಗೆ ಈ ರೀತಿ ಹೇಳ್ತಿದೆಯಲ್ಲ, ಒಂದು ವೇಳೆ ನೀನೇನಾದರೂ ಅಜಿತ್ತಿಗೆ ಈ ವಿಷಯ ಗೊತ್ತಾದರೆ ಅಪ್ಪುಗೆ ಸಪೋರ್ಟ್ ಮಾಡ್ತಿದ್ಯಾ ಅಂತ ನಿನ್ನನ್ನು ತಪ್ಪಾಗಿ ತಿಳ್ಕೊತಾನೆ. ಒಂದು ವೇಳೆ ಸಂಗೀತ ಗೊತ್ತಾದರೆ ಅಪ್ಪುನ ಮನೆಗೆ ಯಾವತ್ತೂ ಬರಬೇಡ ಅಂತ ಹೇಳ್ತಾ ಇರ್ತಾಳೆ. ಹುಷಾರಾಗಿರು, ಈ ವಿಡಿಯೋ ಮೊದಲು ಡಿಲೀಟ್ ಮಾಡಿ, ಕೇರ್ಫುಲ್ಲಾಗಿರು ಅಂತ ವಾರ್ನಿಂಗ್ ಮಾಡಿ ಹೋಗ್ತಾ ಇರ್ತಾಳೆ. ಹಾಗೇನೊಂದು ಕಡೆ ಕಳ್ಳನಿಗೆ ಸಿಕ್ಕಾಬಟ್ಟೆ ಹೊಡಿತಾ ಇರಬೇಕಾದ್ರೆ ಇನ್ನೊಂದ್ಸಲ ಈ ಥರ ಮಾಡಬಾರ್ದು, ಆ ರೀತಿ ಚಾರ್ಜ್ ತಗೊಳ್ಳಿ ಸದಾನಂದ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಸದಾನಂದ ಕರೆದು ಪ್ರೀವಿಯಸ್ ಆಗಿ ಏನಾದರೂ ಇವನು ಕ್ರೈಮ್ ಮಾಡಿದಾನ ಅದ್ರ ಬಗ್ಗೆ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಅಂತ ಹೇಳಿ ಬೈದು ಸದಾನಂದನ ಈ ಕಡೆ ಅಜಿತ್ ಕೋಪ ಮಾಡಿಕೊಂಡು ಕಳಿಸ್ತಾ ಇರ್ತಾನೆ. ಹಾಗೇನೊಂದು ಕಡೆ ಕೃಷ್ಣನ ಹತ್ರ ಮನೆಗೆ ಬಂದು ಈ ಕಡೆ ಭೂಮಿ ಮಾತಾಡ್ತಾ ಇರ್ತಾಳೆ. ಏನು ಗೊತ್ತಾ ಕೃಷ್ಣ, ಏನೋ ಹೇಳಬೇಕು ಅಂತ ಸಾಹೇಬ್ರು ತುಂಬ ಖುಷಿಯಿಂದ ಬಂದರು, ಆದರೆ ಏನೋ ಹೇಳಬೇಕು ಅಂತ ಹೋಗ್ತಿರ್ಬೇಕಾದ್ರೆ ಲಕ್ಷ್ಮಿ ಅಕ್ಕ ಬಂದು ಗಲಾಟೆ ಮಾಡಿದರು, ಅದಕ್ಕೇನೋ ಬೇಜಾರು ಮಾಡಿಕೊಂಡು ಮತ್ತೆ ಏನು ಹೇಳ್ದಂಗೆ ಹಾಗೆ ಹೋದರು. ಏನೋ ಹೇಳ್ತಾರೆ ಅಂತ ನಾನು ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೆ. ಕೋಪ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ಗೆ ಹೇಳಿದರು. ಈ ಲಕ್ಷ್ಮಿ ಅಕ್ಕಂಗೆ ಏನೂ ಗೊತ್ತಾಗಲ್ಲ, ನಾನೇನು ಸಾಹೇಬ್ರೇನು ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು, ಆ ರೀತಿ ಕೇಳಂಗಿದ್ರೆ ನಾನು ಸೈಡಿಗೆ ಕರ್ಕೊಬಂದು ಕೇಳಬೇಕಿತ್ತು, ಎಲ್ಲರ ಮುಂದೆ ಕೇಳಿ ಅವರು ತುಂಬ ಬೇಜಾರು ಮಾಡಿಬಿಟ್ರು. ಹೋಗಲಿ ಬಿಡಿ, ನಾನೇ ಸಾಹೇಬ್ರಿಗೆ ಕಾಲ್ ಮಾಡಿ ಮಾತಾಡ್ತೀನಿ, ಏಕೆಂದರೆ ಅವರು ನಗ್ತಾ ಇದ್ರೇ ತುಂಬ ಚಂದ ಅಲ್ವಾ ಕೃಷ್ಣ, ಫೋನ್ ಮಾಡ್ತೀನಿ ಅಂತ ಈ ಕಡೆ ಅಜಿತ್ಗೆ ಫೋನ್ ಮಾಡೋಕೆ ಹೋಗ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.